ಸಂಗೊಳ್ಳಿ ರಾಯಣ್ಣ ಇನ್ನೂರ ಇಪ್ಪತ್ತೊಂಬತ್ತನೇ ಜನ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಹದಿನೈದರಂದು ನಡೆಯಲಿರುವ ಸಂಗೊಳ್ಳಿ ರಾಯಣ್ಣ ಜಯಂತಿ ಉತ್ಸವದ ಸಮಯ ಹನ್ನೆರಡು ಗಂಟೆಗೆ ರಥಯಾತ್ರೆ ಮೂಲಕ ಮೆರವಣಿಗೆ ಮಾನ್ಯರೇ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಪಾರ ಶೌರ್ಯವನ್ನ ತ್ಯಾಗವನ್ನ ತೋರಿಸಿದ ಧೀರ ವೀರರ ಪೈಕಿ ಸಂಗೊಳ್ಳಿ ರಾಯಣ್ಣರು ವಿಶೇಷ ಸ್ಥಾನ ಪಡೆದವರು ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ದ ಶಸ್ತ ಹಿಡಿದು ಹೋರಾಡಿದ ಧೈರ್ಯವಂತರು ರಾಷ್ಟ ಪ್ರೇಮಿಗಳ ಮಾದರಿ ಇಂದಿನ ದಿನ ಸಂಗೊಳ್ಳಿ ರಾಯಣ್ಣ ಅವರ ಇನ್ನೂರ ಇಪ್ಪತ್ತೊಂಬತ್ತನೇ ಜನ್ಮ ವಾರ್ಷಿಕೋತ್ಸವವನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ ಈ ಸಂದರ್ಭದಲ್ಲಿ ಅವರ ಜೀವನದ ಕುರಿತಾದ ಉಪನ್ಯಾಸಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಚಟುವಟಿಕೆಗಳನ್ನು ಏರ್ಪಡಿಸಲಾಗಿದೆ ಈ ಮಹತ್ವದ ಸಂದರ್ಭಕ್ಕೆ ನೀವು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸುವಂತೆ ವಿನಂತಿಸಿಕೊಳ್ಳುತ್ತೇವೆ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಲೋಕೇಶ್ ಗೋಧಿ ಬಾಲಾಜಿ ಕೇಡುಕರ ಕೆಡಿ ಗಣೇಶ್ ಬಾಲಾಜಿ ಜಾಂಬಡೆ ದೇವಿದಾಸ ಮೈತ್ರಿ ಚಂದ್ರಕಾಂತ್ ತಳವಾಡಿ ಮಹೇಶ್ ಗೋದಿ ಸೂರ್ಯಕಾಂತ್ ರಾಜಕುಮಾರ್ ವಿಜಯ್ ಕುಮಾರ್ ಮನೋಜ್ ಭೀಮಣ್ಣ ಪರಮೇಶ್ವರ್ ಕಿರಣ್ ಬಾಲಾಜಿ ತೇಗಪುರಿ ಮಲ್ಲಿಕಾರ್ಜುನ ಸಮಾಜದ ಮುಖಂಡರುಗಳು ಗಣ್ಯರು ಯುವ ನಾಯಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು ಜಯಂತಿಯ ಯಶಸ್ವಿಗೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು ಸರ್ಗುಳ್ಳಿ ರಾಯಣ್ಣ ವೃತ್ತ ಆರಂಭದಿಂದ ಗುಂಡೇಶ್ವರ ವೃತ್ತ ಡಾ ಬಿಆರ್ ಅಂಬೇಡ್ಕರ್ ವೃತ್ತ ಗಾಂಧಿ ವೃತ್ತ ಶಿವಾಜಿ ಮಹಾರಾಜ ವೃತ್ತ ಬಸವೇಶ್ವರ ವೃತ್ತ ಕನಕದಾಸ ವೃತ್ತಿಂದು ತಾಲೂಕಾದ ಜಿಲ್ಲಾ ಮಟ್ಟಕ್ಕೆ ನಾ ಬೆಳ ಅಂತ ಯಾರ ಸಹಕಾರ ಮಾಡ್ಕೊಂಡು ಕೋಟಿ ಬರ್ತಕ್ಕಾಗ್ತದೆ ಧನ್ಯವಾದ ಈ ಕಾರ್ಯಕ್ರಮದ ರೂಪ ಏನಂತಂದ್ರೆ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬೈಕ್ ರ್ಯಾಲಿ ಮುಖಾಂತರ ಕ್ರಾಂತಿಯ ಸಂಗೊಳ್ಳಿ ರಾಯಣ್ಣ ಚೌಕ್ದಿಂದ ಬೊಂಗಡೇಶ್ವರವಾಗ ಬೊಂಬೇಶ್ವರವರ್ ಆದಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಚೌಕಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಆದಮೇಲೆ ಮಹಾತ್ಮ ಗಾಂಧಿ ಚೌಕು ಮಹಾತ್ಮ ಗಾಂಧಿ ಚೌಕ್ ಆದಮೇಲೆ ನಮ್ಮ ಬಸವೇಶ್ವರ ಚೌಕು ಬಸವೇಶ್ವರ ಚೌಕ್ ಆದಮೇಲೆ ಕನಕಲ ಚೌಕ್ವರೆಗೆ ಈ ಬೈಕ್ ರ್ಯಾಲಿ ಮುಖಾಂತರ ಇರ್ತವ ಹಾಗೂ ಹದಿನೈದನೇ ಆಗಸ್ಟು ಕ್ರಾಂತಿಯ ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗುತ್ತ ಜಯಂತಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರೊಸಿಷನ್ ಇರುತ್ತೆ ರಥ ಮುಖಾಂತರ ಆ ಕಾರ್ಯಕ್ರಮದಾಗ ಭಾಗಿಯರ್ತಾರೆ ಪೂಜ್ಯರು ಬರ್ತಾರೆ ಪ್ರೊಸಿಷನ್ದಂಗೆ ಎಲ್ಲ ಸಮಾಜದ ಈ ನಾಡಿನ ಎಲ್ಲ ಬಸವಸಲ್ ಇರ್ಬೋದು ಎಲ್ಲ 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 ಸಮಾಜ ಈ ಯಾವ ಸಮಾಜ ಯಾಕಂದ್ರೆ ಕ್ರಾಂತಿ ರ ರಾಯಣ್ಣ ಯಾವುದೇ ಸಮಸ್ಯೆ ಸೀಮಿತ ಇಲ್ದಂಗೆ ಯಾಕಂದ್ರೆ ಅವರು ಈ ದೇಶಕ್ಕೆ ಸ್ವತಂತ್ರ ಭಾಗದೊಡ್ದವ್ರ ಕೊಡುಗೆ ಇದೆ ಅದ್ರ ಸಲಕ್ಕೆ ಎಲ್ಲ ಸಮಾಜದವ್ರು ಕೈ ಜೋಡಿಸ್ಲತ್ತಾರ ಅವರು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರ ಪ್ರೊಸೆಷನ್ದಾಗ ಪ್ರೊಸೆಷನ್ ಆದ್ಮೇಲೆ ಸಾಯಂಕಾಲ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ ವೇದಿಕೆ ಕಾರ್ಯಕ್ರಮದಾಗ ಈ ನಾಡಿನ ನಡವ ದೇವರು ನಮ್ದೆಲ್ಲರದು ಮಾರ್ವಸಂಥ ಬಸಲಿಂಗ್ ಪಡೆದೇವ್ರಪ್ಪ ನಮ್ಮ ಸಮಾಜದ ಗುರುಗಳು ಸಿದ್ದರಾಮಯ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಹಾಗೂ ರಾಜಕಾರಣಿಗಳು ಈ ಭಾಗದ ಶಾಸಕರು ಮಂತ್ರಿಗಳು ಸಮಾಜ ಮೇಲೆ ಹೆಚ್ಚಿನ ಕಾಳಜಿ ವಹಿಸುವಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರವ್ರು ಬರ್ತಾ ಇದ್ದಾರೆ ಲೋಕಸಭೆ ಯುವ ನಾಯಕರು ಯುವ ಕುರಿತು ಕಣ್ಮಣಿ ಆದಂಥ ಸಾಗರ್ ಖಂಡ್ರವರು ಬರ್ತಾ ಇದ್ದಾರೆ ಸಮಾಜದ ಮುಖಂಡರು ಜಿಲ್ಲಾ ಮುಖಂಡರು ಕೆಲವೊಂದು ಅಮೃತ ಚಿಂಪಡೆಯವ್ರು ಇರ್ಬೋದು ಪಂಡಿತ್ ಚಿದ್ರಿ ಇರ್ಬೋದು ಬಾಬು ಮಲ್ಕಾಪುರವ್ರು ಇರ್ಬೋದು ರಘುನಾಥ್ ಮಲ್ಕಾಪುರವರು ಸಮಾಜದ ವಿವಿಧ ಎಲ್ಲ ಯಾವ ಪಕ್ಷ ಈ ಪಕ್ಷ ಅಂದಾಗ ಸಮಾಜದ ಕೆಲವೊಂದು ಮುಖಂಡರು ಮತ್ತು ದೇಶಕ್ಕೆ ಯಾರು ಸ್ವತಂತ್ರ ಹೋರಾಟ ನಮ್ಮ ಸಮಾಜದಲ್ಲಿ ಯಾರೋ ಮಾಡಿದಂತೆ ಅವ್ರಿಗೆ ವೇದಿಕೆ ಮೇಲೆ ಸ್ಥಾನ ಕೊಡ್ತಾರೆ ಆ ಕಾರ್ಯಕ್ರಮದ ರೇಷ್ಮೂಪ ಬಾಲಾಜಿ ಕೇಳ್ಕರ್ ಅವರು ಅಧ್ಯಕ್ಷರು ನಮ್ಮ ಲೋಕೇಶ್ ಗೋಧರು ಮಾಡ್ತಿರ್ತಾರೆ ವೇದಿಕೆ ಕಾರ್ಯಕ್ರಮದ ಎಲ್ಲ ವಿವಿಧ ಕೆಲವೊಂದು ಸಂಘಟನೆಗಳಿಗೆ ಸನ್ಮಾನ ಆಗ್ಬೋದು ಯಾವ ಯಾವ ಕ್ಷೇತ್ರದವರಿಗೆ ಸನ್ಮಾನ ಮಾಡಬೇಕು ಅದು ಕೆಲವೊಂದು ಪ್ರೋಗ್ರಾಮ್ಸ್ ಇದೆ ಆಮೇಲೆ ಸಂಬಳಿ ರಾಯಣ ಬಗ್ಗೆ ಸುದ್ದಿಗೋಷ್ಠಿ ಹಾಗೂ ಅವ್ರ ನಿಬಂಧ ಸ್ಪರ್ಧೆಗಳು ಸ್ಕೂಲ್ದಾಗ ಕೆಲವೊಂದು ನಮ್ಮ ಲೋಕಲಿಲ್ಲೆ ಬಾಲಿಕಿದಾಗ ನಿಬಂಧ ಸ್ಪರ್ಧೆಗಳು ನಡೆಸಲಾಗ್ತಾ ಇದೆ ಅದು ಸೆಲೆಕ್ಟ್ ಅವ್ರು ದಯವಿಟ್ಟು ಒಂದು ಒಂದೊಂದು ಕಳಕಳಿ ವಿನಂತಿ ಇದೆ ಯುವಕರಲ್ಲಿ ಮತ್ತೆ ಅಲ್ಲ ಹಿರಿಯರಲ್ಲಿ ಬೈಕ್ ರ್ಯಾಲಿ ಹಾಗೂ ಕ್ರಾಂತಿ ಸಂಗೋಳಿ ರಾಯನ ಉತ್ಸವಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು